Hi hello friends, Sindhu ಕಿಚನ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಎಗ್ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಚಿಕ್ಕ ಗ್ಲಾಸಲ್ಲಿ ಕಾಲು ಗ್ಲಾಸ್ ಎಣ್ಣೆ,
ಒಂದು ಈರುಳ್ಳಿ ತಗೊಳ್ಳಿ,
ಸೈಜ್ ಟೊಮೆಟೊ 2, 4 ಇಲ್ಲ 5 ಹಸಿಮೆಣಸಿನ್ಕಾಯಿ, ಖಾರ ಇದೆ ಇದು, ಸೊ ನೋಡಿ ತಗೊಳ್ಳಿ ನೀವು ಎಷ್ಟು ಬೇಕೋ ಅಷ್ಟು. ಸಾಸಿವೆ, ಕರಿಬೇವು ಒಂದು 20 ಎಲೆ ಅಷ್ಟು, ಮತ್ತು ಮಸಾಲೆಗಳು 2 ಸ್ಪೂನ್ ಖಾರ ಪುಡಿ,
1 ಸ್ಪೂನ್ ಚಿಕನ್ ಮಸಾಲ ಫ್ರೈ,
ಮತ್ತು 2 ಸ್ಪೂನ್ ಧನಿಯಾ ಪೌಡರ್, ಮತ್ತು 2 ಮೊಟ್ಟೆ. 2 ಜನಕ್ಕೆ ಮಾಡ್ತಾ ಇರೋದು, ಅದಕ್ಕೆ 2 ಮೊಟ್ಟೆ ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ, ಅದು ಹಾಕಿದ ಮೇಲೆ ಈರುಳ್ಳಿ ಹಾಕ್ಕೊಂಡ್ಮೇಲೆ ಕರಿಬೇವು ಹಾಕಿ, ಕರಿಬೇವು ಹಾಕಿದ್ಮೇಲೆ ಒಂದು 3 ನಿಮಿಷ ಇಲ್ಲ 4 ನಿಮಿಷ ಫ್ರೈ ಮಾಡಿ ಈರುಳ್ಳಿನ. ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ನಾನು ಫಸ್ಟೇ ಅನ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಬರಬೇಕು. ಆ ಥರ ಆದಮೇಲೆ ಟೊಮೆಟೊ ಹಾಕಿ, ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಮಸಾಲೆಗಳನ್ನ ಹಾಕಿ, ಆವಾಗೇ ನಾನು ತೋರಿಸಿರೋ ಮಸಾಲೆಗಳನ್ನ ಎಲ್ಲ ಹಾಕ್ಕೊಂಡು 1 ನಿಮಿಷ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿ ಮತ್ತು ಮೊಟ್ಟೆ ಹಾಕ್ಕೊಳ್ಳಿ. ನಾನು 2 ಮೊಟ್ಟೆ ತೋರಿಸಿರೋದು 2 ಜನಕ್ಕೆ, ನೀವು ಎಷ್ಟು ಜನಕ್ಕೆ ಬೇಕು ಮಾಡ್ಕೋಬೋದು. 2 ಜನಕ್ಕೆ ನೋಡಿ 2 ಮೊಟ್ಟೆ ಹಾಕಿದ್ದೀನಿ. 2 ಮೊಟ್ಟೆ ಹಾಕಿದ್ಮೇಲೆ ಒಂದು 5 ನಿಮಿಷ ಕುಕ್ಕಾಗಲಿ. ಆ ಥರ ಗಟ್ಟಿ ಬಂದಮೇಲೆ ಫಸ್ಟೇ ಮಾಡಿಟ್ಕೊಂಡಿರೋ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಗ್ ರೈಸ್ ರೆಡಿಯಾಗಿದೆ. ಸಿಂಪಲ್ಲಾಗಿ, ಯಾವುದೇ ಸಾಸ್ ಬಳಸದೆ ಸಿಂಪಲ್ಲಾಗಿರೋ ಎಗ್ ರೈಸು ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಲಿ ನಿಮ್ಮ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.